ಕಡೆಗೂ ಡಿಕೆ ಶಿವಕುಮಾರ್ ಎರಡು ಮಹತ್ವದ ಹುದ್ದೆಯನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ವತಃ ತಾವೇ ಅಲ್ಲ, ತಮ್ಮ ಕಟ್ಟರ್ ನಿಷ್ಠರಿಗೆ, ತಮ್ಮ ಬೆಂಬಲಿಗರಿಗೆ, ಅಷ್ಟೇ ಯಾಕೆ ತಮ್ಮ ಸಹೋದರನಿಗೆ ಅತ್ಯಂತ ಪ್ರಮುಖವಾದ ಹುದ್ದೆಯನ್ನ ಗಿಟ್ಟಿಸುವಲ್ಲಿ ಡಿಕೆ ಶಿವಕುಮಾರ್ ಸಕ್ಸಸ್ ಆಗಿದ್ದಾರೆ. ಯಾವ ಹುದ್ದೆ, ಅವರ ಬೆಂಬಲಿಗರು ಯಾರು ಹುದ್ದೆಯನ್ನು ಪಡೆದಿರುವಂತವರು, ಯಾವ ಹುದ್ದೆ, ಎಸ್, ಈ ಎಲ್ಲ ವಿವರವನ್ನು ಕೂಡ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಅವರು ಈಗಾಗಲೇ ದೆಹಲಿಯಲ್ಲಿ ದೊಡ್ಡ ಮಟ್ಟದ ಲಾಬಿಯನ್ನು ಮಾಡ್ತಾ ಇದ್ದಾರೆ. ಏನು ಈಗ ಹೆಚ್ಚುವರಿ ಡಿ ಸಿ ಎಂ ಯಾವ ಕಾರಣಕ್ಕೂ ಮಾಡಬಾರ್ದು ಅನ್ನೋದು ಅದು ಓಪನ್ ಫೈಟ್ ಆಗ್ಬಿಟ್ಟಿದೆ. ಆದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಯೋದೇ ಆದ್ರೆ ಯಾವ ಹುದ್ದೆಯನ್ನ ತಾನು ಪರ್ಯಾಯವಾಗಿ ಪಡಿಬೇಕು, ಯಾರಿಗೆ ಪಡಿಬೇಕು, ಈ ವಿಚಾರ ಇತ್ತಲ್ಲ. ಸಿ, ಅವರ ಉದ್ದೇಶ ಇದ್ದಿದ್ದು ಕೆ ಪಿ ಸಿ ಅಧ್ಯಕ್ಷ ಸ್ಥಾನ ನಾನು ಕೆಳಗಿಳಿದ ಮೇಲೆ ನನ್ನ ಸಹೋದರ ಡಿ ಕೆ ಸುರೇಶ್ ಕೊಡಬೇಕು ಅನ್ನೋದಿತ್ತು ಅವರಿಗೆ. ಆದ್ರೆ ಅದನ್ನ ಸುತಾರಾಮ್ ಒಪ್ಪಲಿಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಹೀಗಾಗಿ ಅವರು ಪರ್ಯಾಯ ಆಯ್ಕೆಗಳ ಕಡೆ ಗಮನವನ್ನು ಕೊಟ್ಟಿದ್ರು. ಅದರ ಪ್ರಕಾರ ಈಗ ಇಬ್ಬರಿಗೆ ಅತ್ಯಂತ ಮಹತ್ವದ ಹುದ್ದೆಗಳನ್ನ ಪಡೆಯುವಲ್ಲಿ ಡಿಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಹಾಗಾದ್ರೆ ಯಾವ್ಯಾವುದು ಆ ಹುದ್ದೆಗಳು, ಆ ಹುದ್ದೆಯನ್ನ ಪಡಿತಾ ಇರೋರು ಯಾರು? ಒಬ್ರು ನಾ ಹೇಳಿದೆ, ಡಿ ಕೆ ಸುರೇಶ್ ಅವರ ಸಹೋದರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಡಾಕ್ಟರ್ ಮಂಜುನಾಥ್ ಅವರ ವಿರುದ್ಧ ಸೋಲನ್ನ ಕಂಡ್ರು. ಅದಾದ ನಂತರ ಅವರು ಯಾವುದೇ ಹುದ್ದೆಯಲ್ಲಿಲ್ಲ. ಅದೇ ಕಾರಣಕ್ಕಾಗಿ D K Shivakumar K P C C ಅಧ್ಯಕ್ಷ ಹುದ್ದೆ ಕೇಳಿದ್ರು, ನೋ ಅಂದ್ರು. ಈಗ ಅದಕ್ಕೆ ಬದಲಾಗಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಹುದ್ದೆಯನ್ನ ಡಿ ಕೆ ಸುರೇಶ್ ಅವರಿಗೆ ಕೊಡಿಸುವಲ್ಲಿ ಡಿಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಡಿ ಕೆ ಸುರೇಶ್ ಅವ್ರನ್ನ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿಗೆಯನ್ನ ಸೂಚಿಸಿದೆ, ಸಮ್ಮತಿಯನ್ನ ನೀಡಿದೆ. ಸ್ವತಃ ಅವರೇ ಮುಂದಿಟ್ಟಿದ್ದು ಈ proposal. In fact D K Shivakumar ಅದನ್ನ ಒಪ್ಕೊಂಡಂಗಾಯ್ತು. ಯಾಕಂದ್ರೆ ಡಿಕೆ ಶಿವಕುಮಾರ್ ಅವ್ರ ಪ್ರಪೋಸಲ್ ನಾನು ನಿಮ್ಗೆ ಹೇಳದ್ನಲ್ಲ, ಅದನ್ನ ಹೈಕಮಾಂಡ್ ಒಪ್ಪಲಿಲ್ಲ. ಆದ್ರೆ ಹೈಕಮಾಂಡ್ ಪರ್ಯಾಯವಾಗಿ ಕಾರ್ಯಾಧ್ಯಕ್ಷ ಹುದ್ದೆಯ ಒಂದು ಅವಕಾಶ ಇದೆ ನೋಡಿ, ಅದನ್ನ ಬಳಸ್ಕೊಳ್ಳಿ ಅನ್ನೋ ಮಾತು ಹೇಳ್ತೀವಿ. ಹಾಗೂ ಪಕ್ಷದ ಮೇಲೆ ಒಂದು ಹಿಡಿತ ಇರಬೇಕು ಅನ್ನುವ ಕಾರಣಕ್ಕಾಗಿ ಡಿ ಕೆ ಸುರೇಶ್ ಅವ್ರನ್ನ ಒಂದು ಆಯಕಟ್ಟಿನ ಸ್ಥಾನ ನೋಡಿ. ಈ ಹಿಂದೆ ಸತೀಶ್ ಜಾರಕಿಹೊಳಿ, ರಾಮಲಿಂಗಾರೆಡ್ಡಿ, ಸಲೀಂ ಅಹಮದ್, ಬಿ ಎನ್ ಚಂದ್ರಪ್ಪ, ದಿವಂಗತ ಧ್ರುವನಾರಾಯಣ್ ಅವರು ಇವರೆಲ್ಲ ಕಾರ್ಯಾಧ್ಯಕ್ಷರಾಗಿದ್ರು. ನಿಮಗೆ ಗೊತ್ತಿರಲಿ, ಆರ್ ವಿ ದೇಶಪಾಂಡೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾಗ ಡಿಕೆ ಶಿವಕುಮಾರ್ ಕೂಡ ಕಾರ್ಯಾಧ್ಯಕ್ಷರಾಗಿದ್ರು. ಹೀಗಾಗಿ ಈಗ ಡಿ ಕೆ ಸುರೇಶ್ ಅವರು ಕೂಡ ಅದೇ ಹಂತಕ್ಕೆ ಬಂದಾಗುತ್ತೆ. ಹಂತ ಹಂತವಾಗಿ ಮೇಲೆ ಹೋಗಬೇಕು ಅನ್ನುವ ಉದ್ದೇಶದೊಂದಿಗೆ ಡಿಕೆ ಶಿವಕುಮಾರ್ ಇಂಥದ್ದೊಂದು ಪ್ರಯತ್ನಕ್ಕೆ ಈಗ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಅದರ ಜೊತೆಗೆ ತಮ್ಮ ಇಬ್ಬರು ಬೆಂಬಲಿಗರಿಗೆ ಅಂತ ಹೇಳಿದೆ ನಾನು. ಒಬ್ರು ಡಿ ಕೆ ಸುರೇಶ್, ಇನ್ನೊಬ್ರು ಯಾರು?
ಇನ್ನೊಬ್ರು ಎಲ್ಲ ಕಡೆ ಸುದ್ದಿ ಆಗ್ತಾ ಇತ್ತು, ಲಕ್ಷ್ಮಣ ಸವದಿ ಅವರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೇಳಿದ್ದಾರೆ ಅಂತಲೇ. ಅದು ಆಗೋ ಹೋಗೋ ಮಾತು. ಅವ್ರು ಬಿಜೆಪಿಯಿಂದ ಬಂದು ಇನ್ನೂ ಒಂದು ವರ್ಷ, ಈಗಲೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಯಾರು ಕೊಡ್ತಾರಾ? ಅದು ಇಂಪಾಸಿಬಲ್ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಆದರೆ ಲಕ್ಷ್ಮಣ ಸವದಿ ಅವರ ಸ್ಥಳ ಯಾವುದು, ಯಾವ ಜಿಲ್ಲೆಯವರು ಅವರು? ಬೆಳಗಾವಿಯವರು. ಸೊ ಬೆಳಗಾವಿ ಕಡೆಯವರು ದಿಕ್ಕನ್ನ ಸೂಚಿಸಿದ್ರು, ಅದು ದಿಕ್ಸೂಚಿ ಅದು. ಸೊ ಬೆಳಗಾವಿಯವರೇ ಆದಂಥ ಡಿ ಕೆ ಶಿವಕುಮಾರ್ ಅವರ ಕಟ್ಟರ್ ಬೆಂಬಲಿಗರೂ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಒಂದು ಪ್ರಮುಖವಾದಂತಹ ಆಯಕಟ್ಟಿನ ಹುದ್ದೆಯನ್ನ ಕೊಡಿಸುವಲ್ಲಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಯಾಕಂದ್ರೆ ಅವರ ಪುತ್ರನನ್ನೇ ಗೆಲ್ಲಿಸ್ಕೊಳ್ಳಿಕ್ಕಾಗಿಲ್ಲ. ಯಾರನ್ನ? ಮೃಣಾಲ್ ಹೆಬ್ಬಾಳ್ಕರ್. ಹೋಗ್ಲಿ, ಏನೋ ಸೋಲಾಯ್ತು. ಆದರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ತಮ್ಮ ಕ್ಷೇತ್ರದಲ್ಲೇ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲೇ ಲೀಡನ್ನ ತಂದುಕೊಡ್ಲಿಕ್ಕಾಗ್ಲಿಲ್ಲ. ಸುಮಾರು ಐವತ್ತೈದು ಸಾವಿರ ಮೈನಸ್ ಆಗಿದ್ದು ಕಾಂಗ್ರೆಸ್ಗೆ ಅಲ್ಲಿ. ಈ ಕಾರಣಕ್ಕಾಗಿ ಅವ್ರನ್ನ ಸಂಪುಟದಿಂದ ಕೈ ಬಿಡ್ತಾರೆ ಅನ್ನುವಂಥ ಮಾತಿತ್ತು. ಅದೇ ಪ್ರಕಾರ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಸಚಿವ ಸ್ಥಾನವನ್ನು ಕಳೆದುಕೊಳ್ತಾ ಇದ್ರು ಕೂಡ ಅದಕ್ಕೂ ಮೊದಲೇ ಅವರಿಗೆ ಒಂದು ಆಯಕಟ್ಟಿನ ಹುದ್ದೆ ಲಭಿಸಿದೆ. ಯಾವ ಹುದ್ದೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೂ ಕೂಡ ನೋಡಿ ಐದು ಕಾರ್ಯಾಧ್ಯಕ್ಷರ ಹುದ್ದೆ ಇರುತ್ತೆ ಕೆಪಿಸಿಸಿಯಲ್ಲಿ. ಸೊ ಎರಡನೇ ಕಾರ್ಯಾಧ್ಯಕ್ಷರ ಹುದ್ದೆಯನ್ನ ಡಿ ಕೆ ಶಿವಕುಮಾರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕೊಡಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಇದರೊಂದಿಗೆ ಮೊನ್ನೆ ಒಂದು ಮಾತು ಹೇಳಿದ್ರು, ನೀವು ಗಮನಿಸಿರ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮಾತನಾಡಿ ಹೇಳಿದ್ರು. ಏನಂದಿದ್ರು ಅವರು? ನೀವು ಯಾವಾಗ ಗೆಲ್ತಿರೋ, ಚುನಾವಣೆಯನ್ನ ಗೆಲ್ತಿರೋ ಆಗ ವಿಶಾಲ ಹೃದಯಗಳಾಗಿರ್ಬೇಕು, ಹಾಗೂ ಯಾವಾಗ ಸೋಲ್ತಿರಲ್ಲ ಅವಾಗ ದಿಟ್ಟ ಹೃದಯವನ್ನು ಹೊಂದಿರಬೇಕು. When you lose election you must be bold hearted ಅಂತ ಹೇಳಿದ್ರು ಅವರು. ಸೊ ಅದೇ ರೀತಿ ಈಗ ದಿಟ್ಟ ಹೆಜ್ಜೆಯನ್ನ ಮುಂದಿಟ್ಟು ಸಂಘಟನೆಯ ಕಡೆ ಗಮನ ಕೊಡ್ಲಿಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿದ್ಧರಾಗಿದ್ದಾರೆ. ಸೊ ಡಿ ಕೆ ಶಿವಕುಮಾರ್ ಅವರ ಕ್ಯಾಂಪಿಂದ ಒಂದು ಡಿ ಕೆ ಸುರೇಶ್, ಮತ್ತೊಂದು ಲಕ್ಷ್ಮಿ ಹೆಬ್ಬಾಳ್ಕರ್, ಇಬ್ಬರು ಕಾರ್ಯಾಧ್ಯಕ್ಷರಾಗಿ ಕೆಪಿಸಿಸಿಗೆ ಪಾದಾರ್ಪಣೆಯನ್ನ ಮಾಡ್ತಾರೆ. ನೋಡಿ, ಹಿಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ರು. ಆಗ ನಾವು ಅವ್ರದ್ದೊಂದು ಇಂಟರ್ವ್ಯೂ ಕೂಡ ಮಾಡಿದ್ದೆ. ಅವರು ಅಧ್ಯಕ್ಷರಾದ ಕೂಡಲೇ ಫಸ್ಟ್ ಇಂಟರ್ವ್ಯೂ ಮಾಡಿದ್ದೆ. ಆ ಸಂದರ್ಭದಲ್ಲಿ ಅವರು ತಮ್ಮ ದೂರದೃಷ್ಟಿಯನ್ನ ಹೇಳಿದ್ರು, ಏನೆಲ್ಲ ಇದೆ ಅಂತ ಹೇಳಿ. ಸೊ ಒಂದೊಂದೇ ಹೆಜ್ಜೆಯನ್ನ ಮುಂದಿಟ್ಟು ಸಚಿವರು ಆದ್ರು. ಈಗ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗುವಂತಹ ಸಮಯ ಕೂಡ ಕೂಡಿ ಬಂದಿದೆ. ಸೊ ಡಿ ಕೆ ಸುರೇಶ್ ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾಗೋದು ಡಿ ಕೆ ಶಿವಕುಮಾರ್ ಅವರಿಗೆ ಶಕ್ತಿಯನ್ನ ಕೊಡಬಲ್ಲದೆ? ಹಾಗೆ ಇವರಿಬ್ರು ಕಾರ್ಯಾಧ್ಯಕ್ಷರಾಗಿ ಯಶಸ್ವಿ ಆಗಬಲ್ಲರೆ? ಇವರಿಬ್ಬರು ಕೂಡ ಈ ಸ್ಥಾನವನ್ನ ಕೊಟ್ಟಿರೋದು ಸರಿ ಅನ್ಸುತ್ತಾ ನಿಮಗೆ? ಅಥವಾ ಯಾವ ಸ್ಥಾನಮಾನ ಕೊಡಬೇಕಿತ್ತು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.